ಈ ದೊಡ್ಡ ದೊಡ್ಡ ಕಮ್ಯುನಿಟಿಯವ್ರಿಗೆ ಮಾತ್ರ ಬೇಗ ಎಲ್ಲ ಆಪ್ಷನ್ಸ್ ಬರೋದು, ಈ ಚಿಕ್ಕ ಚಿಕ್ಕ ಕಮ್ಯುನಿಟಿಯವ್ರಿಗೆ ನಿಮ್ಗೆ ಇಷ್ಟ ಬಂದಂಗೆ ಬರೋದು. ನಾಡ ಹಬ್ಬಗಳ ಅಧ್ಯಕ್ಷರಾಗಿರ್ತಕ್ಕಂಥವ್ರು ನೋಡಿ, ನಾಡ ಹಬ್ಬದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಏನೋ ನಾವೇನೋ ಮುಗಿಸ್ತೀವಿ, ಕಾಟಾಚಾರಕ್ಕೆ ಮುಗಿಸ್ತೀವಿ ಅನ್ನೋದು ನನ್ನ ಪರಿವಾರ್ಯ ಬಹುಶಃ ನನ್ನ ಆಡಳಿತದಲ್ಲಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಸರ್ವೇಶ್ವರ್ ಹೇಳ್ದಂಗೆ ಅದು ಶ್ರೀಧರ್ಗೂ ಗೊತ್ತಿದೆ, ಕಳೆದ 2 ವರ್ಷ ನನ್ನ ಜೊತೆ ಇದ್ದಾರೆ, ಗೊತ್ತಿದೆ. ಯಾಕಂದ್ರೆ ತಾಲೂಕು ದಂಡಾಧಿಕಾರಿಗಳು ನನ್ನ ಜೊತೆ ಜಾಯಿನ್ ಆಗಿ ಈಗ 1 ವರ್ಷ ಆಗಿರ್ಬೋದು, 2 ವರ್ಷದಿಂದ ನನ್ನ ಜೊತೆ ಇದ್ದಾರೆ. ಯಾವುದೇ ಹಬ್ಬಗಳನ್ನ ತಾಲೂಕು ಆಡಳಿತ ವರ್ಗಗಳಿಂದ 25,000 ರೂಪಾಯಿ ಸರ್ಕಾರದಿಂದ ಕೊಟ್ಟರುವೆ ಉಳಿದ ಅಮೌಂಟ್ ಅನ್ನ ನನ್ನ ಜೋಬಿಂದ ಹಾಕಿ ಎಲ್ಲಾ ತಾಲೂಕು ಆಡಳಿತಗಳ ಒಂದು ಸಹಕಾರದೊಂದಿಗೆ ಯಾವೊಬ್ಬ ಜಾತಿ ಕೂಡ ಅವ್ರದೇ ಆಗ್ತಕ್ಕಂಥ ಜಾತಿ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಇವನು ಕಟ್ಟ ಕಡೆ ಜಾತಿಯವರು ಕೂಡ ನಾನು ನಿಧಿಯನ್ನ ಭರವಸೆ ಕೊಟ್ಟು ಆ ಜಾತಿ ಅವ್ರಿಗೆ ಒಂದು ಏನು ನಮ್ಮ ಸಬಲೀಕರಣ ಆಗ್ಲಿಕ್ಕೆ ಏನು ಅವಶ್ಯಕತೆ ಬಿದ್ದು ನಾವು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ವಿ. ಈಗಾಗಲೇ ಕಳೆದ ವರ್ಷ ಕೂಡ ವಿಶ್ವಕರ್ಮ ಜಯಂತಿ ಓದಿರ್ತಕ್ಕಂಥ ಮಕ್ಕಳಿಗೆ ಪುರಸ್ಕಾರ ಕೊಡ್ತಕ್ಕಂಥ ಒಂದು ಸಭೆ ನಡೆದು ಏನು ನಾವಿದೀವಿ ಅನ್ನೋ ಒಂದು ವಾಕ್ಯದ ಮುಖಾಂತರವಾಗಿ ಎಲ್ಲ ನಮ್ಮ ತಾಲೂಕು ಅಧಿಕಾರಿ ಸೇರಿ ಇವಾಗ ಕೆಳಗಡೆಯಿಂದ ಹಿಡಿದು ದೊಡ್ಡ ಮಟ್ಟಕ್ಕೆ ಜಾತಿಗಳು ಕೂಡ ಅವರ ಹಬ್ಬಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಕಾರ್ಯಕ್ರಮ ನಾವೇನ್ ಮಾಡ್ತಿದ್ವಿ. ಈ ಕಾರ್ಯಕ್ರಮ ಕೂಡ ಕಳೆದ ವರ್ಷ ನಾವೇನ್ ಕೂತ್ಕೊಂಡು ಮಾತಾಡಿದ್ವಿ, ನೀವೇನ್ ನನಗೆ ಮನವಿ ಕೊಟ್ಟಿದ್ರಿ, ಆ ಮನವಿ ಆಧಾರದ ಮೇಲೆ ಎಲ್ಲಿ ನಾವು ನಿಮ್ಮ ಚೌಲ್ಟ್ರಿ ಕಟ್ಲಿಕ್ಕೆ ಭವನ ಕಟ್ಲಿಕ್ಕೆ ಜಾಗ ಕೊಡ್ಬೇಕು, ತಾಲೂಕು ಆಡಳಿತ ಜೊತೆ ನಾನು ಕೂತ್ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ತಂದು ಈಗಾಗಲೇ 9 ಏನು ನಮ್ಮಲ್ಲಿ ಭವನಗಳಿಲ್ಲ, ಭವನ ಕಟ್ಟಲಿಕ್ಕೆ ನನ್ನ ಒಂದು ಕ್ಷೇತ್ರ ಅಭಿವೃದ್ಧಿ ಅಮೌಂಟ್ ಇಂದ ಕೊಡ್ಲಿಕ್ಕೆ ಕೂಡ ನಾನು ತಯಾರಾಗಿ ಕೂಡ ಈ ಕಾರ್ಯಕ್ರಮ ನಡೆಸಬೇಕು, ಇದನ್ನು ಮಾಡಬೇಕು. ಇದರಿಂದ ಸೊ ನಾನು ಕೂಡ ಬೆಳಗ್ಗೆ ಎಲ್ಲರ ಜೊತೆ ಮಾತಾಡಿದ್ದೀನಿ. 17ನೇ ತಾರೀಕು ನಮ್ಗೆ ಟೈಮ್ ಉಂಟು. 17ಕ್ಕೆ ಈ ಕಾರ್ಯಕ್ರಮ ಮುಗಿಸೋಣ. ಮುಗಿಸಿ ಯಾವ ಚೌಲ್ಟ್ರಿದಲ್ಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಕೂತ್ ಮಾತಾಡಿ ಯಾವ ರೀತಿ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ನೀವೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನೇನ್ ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ. ಹಾಗೂ ನಾನು ಒಂದು ಮನವಿನ ಮಾಡ್ತೀನಿ ನಿಮ್ಮ ಹತ್ರ, ಯಾವುದೇ ಕಾರಣಕ್ಕೂ ಪಂಚಾಯತಿ ಲೆವೆಲ್ ಪಲ್ಲಕ್ಕಿ ಬರೋದು ಬೇಡ.
ನಾನು ಹೇಳ್ತೀನಿ, ಅದಕ್ಕೆ ಏನ್ ರೀಸನ್ ಹೇಳ್ತೀನಿ. ಒಂದು ಹೋಬಳಿ ಮಟ್ಟಕ್ಕೆ ಒಂದು ಕಮಿಟಿ ಮಾಡ್ಕೊಂಡು ಆ ಹೋಬಳಿ ಮಟ್ಟಕ್ಕೆ ಒಳ್ಳೆ ಅವರಿಗೆ ಒಂದು ಇದು ಕೊಟ್ಟು ಹೋಬಳಿ ಕಡೆಯಿಂದ ಒಂದು ಪಲ್ಲಕ್ಕಿ ಬನ್ನಿ ಅಂತ ಕರೆದು, ಲಾಸ್ಟ್ ಟೈಮ್ ನಾನು ಏನ್ ಹೇಳಿದೆ, ನಮ್ಮ ಏನು ಯಾದವ ಕಮ್ಯುನಿಟಿ ಅವ್ರಿಗೆ ಹೇಳಿದೆ, ದಯವಿಟ್ಟು ಪಲ್ಲಕ್ಕಿ ಬೇಡ, ಎಲ್ಲಾ ಒಂದು ಹೋಬಳಿ ಕಡೆಯಿಂದ ದೊಡ್ಡ ಪಲ್ಲಕ್ಕಿ ತರ್ರಿ ಸಾಕು ಅಂತ ಹೇಳಿದೆ. ಪಲ್ಲಕ್ಕಿ ಮಾತ್ರ ಬರ್ತದೆ, ಬರೋ ಜನ ಇಲ್ಲ. ಪಲ್ಲಕ್ಕಿ ಓಡಿಸ್ಕೊಂಡ್ ಬರ್ತಕ್ಕಂಥ ಟ್ರ್ಯಾಕ್ಟರ್ ಡ್ರೈವರ್ ಒಬ್ಬ, ಇಲ್ಲಿ ಪಲ್ಲಕ್ಕಿ ಇಟ್ಕೊಳ್ಳೋ ಒಬ್ಬ ಬಿಟ್ರೆ ಯಾರು ಜನ ಇಲ್ಲ. ಇದೇನಾಗುತ್ತೆ ಅಂತಂದ್ರೆ ಇದು ಎಲ್ಲೋ ಒಂದ್ ಕಡೆ ನಗಬಾಟ್ಲಿಗೆ ಇರತ್ತೆ. ಅದಲ್ಲ, ಒಂದೊಂದು ಹೋಬಳಿಯಿಂದ ಒಂದು ಕಮಿಟಿ, ತಾಲೂಕು ಕಮಿಟಿ ಒಂದು, ಹೋಬಳಿ ಕಮಿಟಿ ಒಂದು ಕಮಿಟಿ ಮಾಡ್ಕೊಂಡು ಒಂದು ಅದ್ದೂರ ಕಮಿಟಿ ಮಾಡ್ಕೊಂಡು ಆ ಕಮಿಟಿ ಮುಖಾಂತರ ಪಲ್ಲಕ್ಕಿ ಕರ್ಕೊಂಡ್ ಬಂದ್ರೆ ಅದಕ್ಕೊಂದು ಒಂದು ಗಾಂಭೀರ್ಯತೆ ಒಂದು ಕಾಣ್ತದೆ, ಗಾಂಭೀರ್ಯತೆ ಕಾಣ್ತದೆ. 30 ಪಂಚಾಯತಿ 30 ಪಲ್ಲಕ್ಕಿ ಬಂದ್ಬಿಟ್ರಲ್ಲ, ನಮ್ ಜನ ಬರ್ಬೇಕು, ಹೌದಾನೆ? ಆ ಒಂದು ಕಮ್ಯುನಿಟಿದಲ್ಲಿ ಅದೊಂದು ನಮ್ಮಲ್ಲಿ ಅದು ಜಾಗೃತಿ ಮೂಡ್ಬೇಕು. ಸೊ ಅದು ಬಿಟ್ಟು ನಾಸು ನಾಗರಿಕ ಅಂದ್ಬಿಟ್ಟು ಪಲ್ಲಕ್ಕಿ ಬಂದ್ರೆ ಆಗೋದಿಲ್ಲ. ಸೊ ಅದರಿಂದ ನಾನು ಯುವ ಹತ್ರ ಮಾತಾಡ್ತಾ ಇದ್ದೆ, ಈ ಸರಿ 30 ಪಲ್ಲಕ್ಕಿ ಬೇಡ, 6 ಪಲ್ಲಕ್ಕಿಗಳು, ಟೌನಿಂದ ಒಂದು ಪಲ್ಲಕ್ಕಿ, 7 ಪಲ್ಲಕ್ಕಿಗಳು, 7 ಪಲ್ಲಕ್ಕಿಗಳು ತುಂಬಾ ಅದ್ದೂರಿಯಾಗಿ ಮಾಡಿ ಪಲ್ಲಕ್ಕಿ ತಂದು ಅಲ್ಲಿ ನಿಲ್ಸಿ, 7 ಪಲ್ಲಕ್ಕಿ ತಂದು ನಿಲ್ಸಿ, ಎಲ್ಲಾ ಊರುಗಳಿಂದ ತಾಲೂಕು ಕಮಿಟಿ ಹೋಗಿ ಒಂದು ಜಾಗೃತಿ ಮೂಡಿಸಿ ಬನ್ನಿ ನಮ್ಮ ಹಬ್ಬ ಅಂತ ಕರ್ಕೊಂಡ್ಬಂದು ನೀವೆಲ್ಲ ಕ್ರೋಢೀಕರಣ ಮಾಡಿದ್ರೆ ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ, ಈ ಹಬ್ಬಕ್ಕೊಂದು ಅರ್ಥ ಬರ್ತದೆ. ನನ್ನ ಅಭಿಪ್ರಾಯ ಹೇಳ್ತಾ ಇರೋದು, ಯಾಕಂದ್ರೆ ನಾನು ಈಗಾಗಲೇ ಕಂಡಿದ್ದೀನಿ ಅಂತ ಅಭಿಪ್ರಾಯ ಅಂತ ಹೇಳ್ತೇನೆ. ಅವತ್ತು ನನ್ನ ತಾಲೂಕು ಕಡೆ, ಜಿಲ್ಲಾಡಳಿತ ಕಡೆ, ಸರ್ಕಾರದಿಂದ ಏನೇನ್ ಬರ್ಬೇಕು, ನನ್ನ ಕಡೆ ಏನೇನ್ ಬರ್ಬೇಕು ಅವತ್ತು ಅನೌನ್ಸ್ ಮಾಡ್ತೀನಿ, ಅವತ್ತು ಅನೌನ್ಸ್ ಮಾಡ್ತೀನಿ, ಕಾರಣ ಮುಖ ತರ್ತೀನಿ. ಸೊ ಅದನ್ನ ಆಂತರಿಕ ವ್ಯವಹಾರ ಏನಿದೆ ಈಗಾಗಲೇ ನಾನು ಬಾಡಿಗೆ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೆ, ನಂಗೆ ಈಗಲೇ ಸ್ವಲ್ಪ ನೋವಾಗ್ತದೆ ಕೊಟ್ಟಿಲ್ಲ ಅಂತ. ನಾನು ಕೂಡ ನ್ಯಾಯ ಪಂಚಾಯತಿ ಮಾಡಿ ಆ ಬಿಲ್ಡಿಂಗ್ ಓನರ್ನ ಮಾತಾಡಿ ಅಡ್ವಾನ್ಸ್ ಕೊಡಿಸಿ, ಬಾಡಿಗೆ ಎಲ್ಲ ಮಾತಾಡಿ, ಬಾಡಿಗೆ ನಾನೇ ಮಾತಾಡಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೆ. ಸೊ ಅದರಿಂದ 17ನೇ ತಾರೀಕು ತಾವೆಲ್ಲ ಒಗ್ಗೂಡಿ ತಾಲೂಕೊಂದು ಏನ ಈ ಒಂದು ಸಮಿತಿ ಒಂದು ಇದು ಮಾಡ್ಕೊಂಡು ಸಮಿತಿ ಮಾಡ್ಕೊಂಡು ಸ್ಟೇಜ್ ಯಾರು ಮಾಡ್ಬೇಕು, ಪಲ್ಲಕ್ಕಿ ಯಾರು ಮಾಡ್ಬೇಕು, ಜನ ಯಾರು ಸೇರ್ಬೇಕು, ನಿಮ್ಮಲ್ಲಿ ನಾವೇ ಒಗ್ಗಟ್ಟಾಗಿ ಕೂತ್ಕೊಂಡು 9 ಜನ ಕೂತ್ಕೊಂಡು 9ರಿಂದ ಇದನ್ನ ಹೆಸರು ನಮೂತೆ ಮಾಡಿ ಒಂದು ಹೋಬಳಿ ವೈಸ್ ಒಂದು ಕಮಿಟಿ ಮಾಡ್ಕೊಂಡು ಈ ಕಾರ್ಯಕ್ರಮವನ್ನ ಚಂದಾಗಿ ಅಂದವಾಗಿ ಮುಗಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಿ. ನಾವ್ ಇರ್ತೀವಿ. ಈಗ ನಾನು ಒಂದು ಮಾತಾಡ್ತೀನಿ, ತಪ್ಪು ತಿಳ್ಕೊಂಬೇಡಿ. ನಮ್ಮ ಚಿಕ್ಕ ಚಿಕ್ಕ ಜಾತಿಗಳೆಲ್ಲ ಎಲ್ಲಾ ಜಾತಿಗಳಲ್ಲೂ ಕೂಡ ಒಂದು ಮೈಮನ್ಸಿದಾವೆ. ಆದ್ರೆ ಈ ತರ ಬಂದಾಗ ಆಂತರಿಕ ನಾವೆಲ್ಲ ಒಂದಾಗ್ಬೇಕು, ನಾವೆಲ್ಲ ಒಂದಾಗ್ಬೇಕು. ಹೇಳಿ ಎಲ್ಲಿಲ್ಲ ಅಂತ ಹೇಳಿ ನೋಡೋದಾಗ್ಲಿ, ಎಲ್ಲಾ ಕಡೆ ಇದೆ, ಎಲ್ಲಾ ಕಡೆ ಇದೆ, ಹೌದಲ್ವಾ? ಸೊ ಅದರಿಂದ ನಾವು ನೀವೇನಿರ್ತಕ್ಕಂಥ ಚಿಕ್ಕ ಚಿಕ್ಕ ಕಮ್ಯುನಿಟಿಗಳು ದಯವಿಟ್ಟು ನೀವೆಲ್ಲ ಒಂದಾಗಿ ಜಾತಿನ ಒಂದ್ ಮಾಡ್ಕೊಂಡು ಮುಂದಿನ ಮಾಡ್ತಕ್ಕಂಥ ಪೀಳಿಗೆಗೆ ನೀವೆಲ್ಲ ಎಕ್ಸಾಂಪಲ್ ಆಗ್ಬೇಕು, ನೀವೆಲ್ಲ ಒಂದಾಗ್ಬೇಕಂತ ನನ್ನ ಒಂದು ಮನವಿ. ಅದರಿಂದ 17ನೇ ತಾರೀಕೆ, 17ನೇ ತಾರೀಕು ಫೈನಲ್ ಮಾಡಿ. ನೀವೆಲ್ಲಿ ಹೇಳ್ತೀರಾ ಆ ಚೌಟ್ರಿದಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ. ಈಗಾಗಲೇ ಪಿತೃಪಕ್ಷದ ಎಲ್ಲಾ ಚೌಟ್ರಿಗಳು ಖಾಲಿ ಇದಾವೆ. 17ನೇ ತಾರೀಕು ಬೇಗ ಚೌಟ್ರಿ ಬುಕ್ ಮಾಡ್ಕೊಂಡು, ಇನ್ನು ನಾನು ನೆಕ್ಸ್ಟ್ ಮಂತ್ ಹೋಗೋದು ಕೊಡಕ್ಕಾಗಲ್ಲ, ಅದು ಗುರುಭವನ ಕೊಡಕ್ಕಾಗಲ್ಲ, ಆ ನೆಕ್ಸ್ಟ್ ಮಂತ್ ಆದ್ಮೇಲೆ ಕೊಡ್ತೀವಿ, ಅದಲ್ವಾ? ಯಾವ ಚೌಟ್ರಿ ಬೇಕೋ ಬುಕ್ ಮಾಡ್ಕೊಂಡು ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೀವು ಸಭೆ ಮಾಡ್ಕೊಂಡು, ನೀವೆಲ್ಲ ಕೂತ್ಕೊಂಡು ಸಭೆ ಮಾಡ್ಕೊಂಡು ನನಗೆ ಇಂಟಿಮೇಟ್ ಮಾಡ್ರೆ ಆ ತಕ್ಕ ನಾವೆಲ್ಲ ನಡೆಸ್ಕೊಡ್ತೀವಿ. ಆಗ್ಬೋದಾ?
ಹೌದಾ? ಇದಾಗಿದ ತಕ್ಷಣ ಕೂತ್ಕೊಂಡು ನಾನು ಡೇಟ್ ಕೊಡ್ತೀನಿ, ಕೂತ್ಕೊಂಡು ಅದೇನಿದೆಯೋ ಅದನ್ನ ಸಮಸ್ಯೆ ಬಗೆಹರಿಸ್ತಕ್ಕಂಥ ಕರ್ತವ್ಯವನ್ನು ನಾನು ತಗೊಂತೀನಿ. ನಾನು ಅದನ್ನ ಮುಂದೆ ಆ ಸಮಸ್ಯೆ ಬರಬಾರ್ದು, ಕೋರ್ಟು ಕಚೇರಿ ತಿರುಗಾಡಬಾರ್ದು, ಅದನ್ನ ನಾನು ಅದು ರೆಡಿವೇರಿಸ್ಕೊಡ್ತೀನಿ. ಇವತ್ತು ನಾನು ಮಾತು ಕೊಡ್ತೀನಿ, ಈ ಕಾರ್ಯಕ್ರಮ ಮುಗಿಸ್ಕೊಡಿ. ಆ ಕಾರ್ಯಕ್ರಮ ಮುಗಿಸಿದಾದ್ಮೇಲೆ next day, second day, third day ಕೂತ್ಕೊಂಡು ಆ ಇದನ್ನ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ. ಆಗೋತಾನೆ? ಎಲ್ರಿಗೂ ಒಳ್ಳೇದಾಗ್ಲಿ. ಮನಸ್ಸು ಮಾಡ್ಕೊಳ್ತಕ್ಕಂಥ ವಿಚಾರ ಬೇಡ, ವೈಮನಸ್ಸು ಮಾಡ್ತಕ್ಕಂಥ ವಿಚಾರದಲ್ಲಿ ಬೇಡ. ಈಗ ನಮ್ಮ ಸರ್ವೇಶ್ವರ್ ಹೇಳ್ದಂಗೆ ಆಂತರಿಕ ವ್ಯವಹಾರ ಏನಿದ್ರು ಕೂಡ ಒಳಗಡೆ ಮಾತಾಡ್ಕೋಬೇಕು. ಬಹಿರಂಗವಾಗಿ ನಮ್ಮ ಎಲ್ಲಿ ಮೀಡಿಯಾ ಇದೆ, ಮೀಡಿಯಾಗೆಲ್ಲ ಹೋಗೋ ತರ ಮಾತಾಡಬಾರ್ದು. ಯಾಕಂದ್ರೆ ಎಷ್ಟೇ ನೋವುಗಳಿದ್ರು ಕೂಡ ದೊಡ್ಡವನಾದನೋ, ದೊಡ್ಡಸ್ತಿಗೆ ಆದನೋ, ಅಧ್ಯಕ್ಷನಾದನೋ, ಮಗುವಲ್ಲಿ ತಾಯಿ ಹೊಟ್ಟೆ ಹಿಂಗ ಹಾಕತ್ತಲ್ಲ ಹಂಗ ಹಾಕೊಂಡು ಹೋಗ್ಬೇಕಂತ. ನೋವಾಗ್ತದೆ, ಕೆಲವು ವಿಚಾರದಲ್ಲಿ ನೋವಾಗ್ತದೆ. ಅಷ್ಟೇ ನೋವು ತೊಳೆದಾಗ ತಪ್ಪು ನಮ್ದು ಜಾಸ್ತಿ ಬರ್ತದೆ, ಇನ್ನೊಂದ್ ಕಡೆ ಆಗಿರ್ತದೆ. ಕೂತ್ಕೊಂಡು ಬಗೆಹರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಾವು ವಹಿಸ್ಕೊಬೇಕಾಗುತ್ತೆ. ಸೊ ಅದರಿಂದ ಇಲ್ಲಿ ಪಕ್ಷ ಭೇದ ಬೇಡ, ಜಾತಿ ಒಂದೇ ಮುಖ್ಯ ಆಗ್ತದೆ. ಸೊ ಅದೆಲ್ಲ ನಾವೆಲ್ಲ ವಿಶ್ವಕರ್ಮದವರು ಈ ಹಬ್ಬವನ್ನ ತುಂಬಾ ಜೋರಾಗಿ 17 ತಾರೀಕು ಆಚರಣೆ ಮಾಡೋಣ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಲ್ಲೇನಾದ್ರೂ 100-150 ಜನ ಸೇರೋದು ನಾನು ಸ್ಟೇಜ್ ಬರಲ್ಲ. ನಾನು ಮೊದಲೇ ಹೇಳ್ತೀನಿ, ಹೌದಾ? 100 ನೀವು ಮೊದಲೇ ಹೇಳ್ಬಿಡಿ. ಇಲ್ಲ ಸರ್ ಅಂದ್ರೆ ಇಲ್ಲೇ ಬನ್ನಿ, ಊಟ ಗೀಟ ಎಲ್ಲ ಹಾಕೊಂಡು ಇಲ್ಲೇ ಮುಗಿಸ್ಕೊಡ್ತೀನಿ. ಅಧ್ಯಕ್ಷ ಹೇಳ್ಬೇಕು.
ಎಲ್ಲ ಜನ ಸೇರಿಸ್ತೀವಿ ಸರ್.
ಓಕೆ, ಸೊ ಆದ್ರೆ ನಾನು ಮೊದಲೇ ಹೇಳ್ಬಿಡ್ತೇನೆ, 100-150 ಜನ ಸೇರಂಗಿಲ್ಲ ನಾನು ಬರಲ್ಲ. ಆಮೇಲೆ ನಿಮ್ ಇಷ್ಟ. ಮೊದಲೇ ಶಿಪೇಂಡ ನನ್ ಬಿಲ್ ಸಾಮಾನು ಚೆಕ್ ಹೋದಾಗ
ಇಲ್ಲ ಸರ್, ತಾಲೂಕು ಎಲ್ಲ ಜನ ವಿಶ್ವಕರ್ಮ ಎಲ್ಲರನ್ನೂ ಸೇರಿಸಿ.
ನೀವು ಯಾವ ಚೌಟ್ರಿ ಬೇಕು ಹೇಳಿ, ಚೌಟ್ರಿ ನಾನು ಮಾಡ್ಕೊಡ್ತೀನಿ.
ಪ್ರತಿಯೊಂದು ಮೂಲೆಯಿಂದಲೂ ಬರ್ಸೋಣ ಅಂತ ನಾವೆಲ್ಲ.
ಆಯ್ತು, 17 ತಾರೀಕು ಕಾರ್ಯಕ್ರಮ ಮುಗಿಸ್ಕೊಡ್ತೀವಿ.